ವಿಶ್ವದೆಲ್ಲೆಡೆ ಶುರುವಾಗಿದೆ ಕಾಂತಾರ ಫೀವರ್. ಎಲ್ಲ ಥಿಯೇಟರ್ಗಳ ಮುಂದೆ ಕಾಂತಾರ ದರ್ಬಾರ್ ಜೋರಾಗಿದೆ. ದಸರಾ ದರ್ಬಾರ್ ಜೊತೆಗೆ ಕಾಂತಾರ ಅಬ್ಬರ ಜೋರಾಗಿದೆ. ನಾಳೆಯಿಂದ ಎಲ್ಲ ಥಿಯೇಟರ್ಗಳಿಗೂ ಕೂಡ ಕಾಂತಾರ ಚಾಪ್ಟರ್ 1 ಲಗ್ಗೆ ಇಡಲಿದೆ. ಒಂದು ಕಡೆ ದಸರಾ ದರ್ಬಾರ್, ಮತ್ತೊಂದು ಕಡೆ ಕಾಂತಾರ ಅಬ್ಬರ. ಕಾಂತಾರ 1 ಪೇಡ್ ಪ್ರೀಮಿಯರ್ ಶೋಗೆ ಬುಕ್ಕಿಂಗ್ ಆರಂಭ ಆಗಿರೋದು. ಬೆಂಗಳೂರಿನಲ್ಲಿ ಇವತ್ತೇ ಡಬಲ್ ಧಮಾಕ. ಮಾಗಡಿ ರಸ್ತೆಯಲ್ಲಿ ವೀರೇಶ್ ಥಿಯೇಟರ್ನಲ್ಲಿ ಇವತ್ತೇ 2 ಶೋ ಇದಾವೆ. ಸಂಜೆ 7 ಗಂಟೆಗೆ, ರಾತ್ರಿ 10 ಗಂಟೆಗೆ ಆರಂಭ ಆಗಲಿದೆ ಕಾಂತಾರ ಶೋ. ನಾಳೆ 30 ದೇಶಗಳ 7,000 ಸ್ಕ್ರೀನ್ಗಳಲ್ಲಿ ಏಕಕಾಲಕ್ಕೆ ಕಾಂತಾರ ಬಿಡುಗಡೆ ಆಗುತ್ತೆ. ವಿಶ್ವದೆಲ್ಲೆಡೆ ಕಾಂತಾರ ಚಾಪ್ಟರ್ 1 ಫೀವರ್ ಶುರುವಾಗಿರೋದು. ಎಲ್ಲ ಥಿಯೇಟರ್ಗಳ ಮುಂದೆ ಕಾಂತಾರ ದರ್ಬಾರ್. ಒಂದ್ ಕಡೆ ದಸರಾ ಹಬ್ಬ, ಮತ್ತೊಂದ್ ಕಡೆ Kantara. Kantara chapter 1 paid premiere ಶೋಗೆ booking ಕೂಡ ಆರಂಭ ಆಗಿರೋದೀಗ. ಬೆಂಗಳೂರಿನಲ್ಲಿ ಇವತ್ತೇ ಡಬಲ್ ಧಮಾಕ. ಮಾಗಡಿ ರಸ್ತೆಯಲ್ಲಿ ವೀರೇಶ್ ಥಿಯೇಟರ್ನಲ್ಲಿ ಇವತ್ತೇ 2 ಶೋ ಇರುತ್ತೆ. ಸಂಜೆ 7 ಗಂಟೆ, ರಾತ್ರಿ 10 ಗಂಟೆಗೆ ಈ 2 ಶೋಗಳು ಇವತ್ತು ಇರ್ತವೆ. ಇದೆಲ್ಲದರ ನಡುವೆ ಕಾಂತಾರ ಚಾಪ್ಟರ್ 1 ಯಾವಾಗಪ್ಪ ಬಿಡುಗಡೆ ಆಗುತ್ತೆ ಅಂತ ಹೇಳಿ ಜನ ಕಾಯ್ತಾ ಇದ್ರು. ಅದರಂತೆ ನಾಳೆನೇ ಸಿನಿಮಾ 7,000 ಸ್ಕ್ರೀನ್ಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಇಡೀ ವಿಶ್ವದಾದ್ಯಂತ ಏಕಕಾಲಕ್ಕೆ 7,000 ಸ್ಕ್ರೀನ್ಗಳಲ್ಲಿ ಬಿಡುಗಡೆ ಆಗ್ತಾ ಇರೋದು. ಅದಕ್ಕಿಂತ ಮೊದಲು ಇವತ್ತು ಸಂಜೆನೆ ಕಾಂತಾರ 1 ಪೇಡ್ ಪ್ರೀಮಿಯರ್ ಶೋ ಕೂಡ ಇರುತ್ತೆ. ಈ ನಿಟ್ಟಿನಲ್ಲಿ ಒಂದು ಕಡೆ ದಸರಾ ಹಬ್ಬ, ಸಾಲು ಸಾಲು ರಜೆಗಳು, ಮತ್ತೊಂದು ಕಡೆ ಕಾಂತಾರ ಚಾಪ್ಟರ್ 1 ಅನ್ನೋ ಬಿಗ್ ಸಿನಿಮಾ. ಸೊ ಹಂಗಾಗಿ ಸಿನಿ ಪ್ರೇಕ್ಷಕರಿಗೆ ದೊಡ್ಡ ಹಬ್ಬ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ದಸರಾ ರಜೆ ಕೂಡ ಇದೆ. ಸೊ ಆ ನಿಟ್ಟಿನಲ್ಲಿ ಕಾಂತಾರ ಸಿನಿಮಾಗೋಸ್ಕರ ಕಾಯ್ತಾ ಇದ್ದಂಥ ಮಂದಿ ಕೂಡ ಸಿಕ್ಕಾಪಟ್ಟೆ. ಆ ನಿಟ್ಟಿನಲ್ಲಿ ನಾಳೆ ಬೆಳ್ಳಂ ಬೆಳಗ್ಗೆನೆ ಈಗಾಗಲೇ ಟಿಕೆಟ್ ಮುಂಗಡವಾಗಿ ಟಿಕೆಟ್ ಕೂಡ ಬುಕ್ ಮಾಡಿದ್ದಾರೆ. ಇವತ್ತು ಸಂಜೆ ಪೇಡ್ ಪ್ರೀಮಿಯರ್ ಇದ್ರೂ ಕೂಡ ನಾಳೆ ಅಧಿಕೃತವಾಗಿ ನಾಳೆಯಿಂದನೇ 7,000 ಸ್ಕ್ರೀನ್ಗಳಲ್ಲಿ ಸಿನಿಮಾ ಏಕಕಾಲಕ್ಕೆ ಬಿಡುಗಡೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಹೌಸ್ಫುಲ್ ಪ್ರದರ್ಶನ ಅಂತೂ ಎಲ್ಲ ಕಡೆ ಇದ್ದೇ ಇರುತ್ತೆ. ಅದರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಬೇಡ. ಏಕೆಂತ ಹೇಳಿದರೆ ಕಾಂತಾರ ಸಿನಿಮಾ ಇದೆಯಲ್ಲ, ಇಡೀ ಕನ್ನಡ ಚಿತ್ರರಂಗವನ್ನೇ ಮತ್ತೊಂದು ಮಟ್ಟದತ್ತ ಏರಿಸಿರುವಂಥ ಒಂದು ಸಿನಿಮಾ, ಮತ್ತೊಂದು ತೂಕ ಈ ಒಂದು ಕಾಂತಾರ ಸಿನಿಮಾ. ಆ ನಿಟ್ಟಿನಲ್ಲಿ ಇಡೀ ಜಗತ್ತಿನಾದ್ಯಂತ ಸದ್ದು ಮಾಡಿದ್ದಂಥ ಸಿನಿಮಾ. ಹಾಗಾಗಿ ಕಾಂತಾರ ಚಾಪ್ಟರ್ 1 ಬರ್ತಾ ಇದೆ ಅಂದ ತಕ್ಷಣ ಸಹಜವಾಗಿ ಎಲ್ರಿಗೂ ಸಿಕ್ಕಾಪಟ್ಟೆ ನಿರೀಕ್ಷೆ ಇದೆ. ಇಲ್ಲಿ ಏನು ಮ್ಯಾಜಿಕ್ ಮಾಡಿದ್ದಾರೆ, ಇಲ್ಲಿ ಯಾವ ರೀತಿಯಾದಂಥ ಕಂಟೆಂಟ್ ಇರುತ್ತೆ ಈ ಒಂದು ಕಾಂತಾರ ಚಾಪ್ಟರ್ 1ನಲ್ಲಿ ಅನ್ನೋ ಒಂದು ಪ್ರಶ್ನೆ, ಕುತೂಹಲ ಎಲ್ಲವೂ ಇದೆ. ಇದ್ರ ಜೊತೆಗೆ ಮೊನ್ನೆ ಮೊನ್ನೆ ತಾನೇ ಕಾಂತಾರ ಚಾಪ್ಟರ್ 1 ಸಿನಿಮಾದ ಟ್ರೈಲರ್ ಕೂಡ ರಿಲೀಸ್ ಆಗುತ್ತೆ. ಮಿಲಿಯನ್ ಗಟ್ಟಲೆ ವ್ಯೂಸನ್ನು ಕೂಡ ಪಡೆದುಕೊಂಡು ಮುನ್ನುಗ್ತಾ ಇದೆ ಇನ್ನೂ ಕೂಡ ಯೂಟ್ಯೂಬ್ನಲ್ಲಿ.
ಇದರ ಜೊತೆಗೆ ಅದನ್ನು ನೋಡಿದ್ರೇ ಗೊತ್ತಾಗುತ್ತೆ ಕಾಂತಾರ ಸಿನಿಮಾಗಾಗಿ ಜನ ಎಷ್ಟು ಕಾದು ಕೂತಿದ್ದಾರೆ ಅಂತ ಹೇಳಿ. ಸೊ ಫೈನಲಿ ಇವತ್ತು ಸಂಜೆ ಪೇಡ್ ಪ್ರೀಮಿಯರ್ ಶೋ ಇರುತ್ತೆ. ನಾಳೆಯಿಂದ ಅಧಿಕೃತವಾಗಿ 7,000 ಸ್ಕ್ರೀನ್ಗಳಲ್ಲಿ ಏಕಕಾಲಕ್ಕೆ ನಮ್ಮ ಹೆಮ್ಮೆಯ ಕನ್ನಡದ ನಟ ನಿರ್ದೇಶಕ ರಿಷಬ್ ಶೆಟ್ಟಿ ಅವರು ಅಭಿನಯಿಸಿರುವಂಥ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸಿನಿಮಾ ರಿಪೋರ್ಟರ್ ಕೀರ್ತಿ ಪಾಟೀಲ್, ನ್ಯೂಸ್ ಡೆಸ್ಕಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೀರ್ತಿ ಪಾಟೀಲ್, ಒಂದ್ ಕಡೆ ದಸರಾ ಹಬ್ಬ, ದಸರಾ ದರ್ಬಾರ್, ಮತ್ತೊಂದು ಕಡೆ ಕಾಂತಾರ ಅಬ್ಬರ ಎಷ್ಟರ ಮಟ್ಟಿಗೆ ಜೋರಾಗಿದೆ ಅಂತ?
ಹಬ್ಬದ ಹರಿದಿನ ಬಂದ್ರೆ ಚಿತ್ರಮಂದಿರಗಳಿರಬಹುದು, ಜೊತೆಗೆ ಚಿತ್ರಸಂತೆ ರೀತಿನಲ್ಲಿ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾರೆ. ಅದರಲ್ಲೂ ಸಹ ಈಗ ನವರಾತ್ರಿ, ಅದರಲ್ಲೂ ದಸರಾ ಹಬ್ಬ, ಈ ಸೆಲೆಬ್ರೇಷನ್ ಒಂದು ಕಡೆ ಇದ್ರೆ ಥಿಯೇಟರ್ನಲ್ಲಿ ಕಾಂತಾರ ಸೆಲೆಬ್ರೇಷನ್ ಮತ್ತೊಂದು ರೀತಿಯಲ್ಲಿ ಇರುತ್ತೆ ಅನ್ನುವಂಥದ್ದು ಎಲ್ಲರ ನಿರೀಕ್ಷೆ ಕೂಡ ಆಗಿದೆ. ಅದರಲ್ಲೂ ಸಹ ಕಾಂತಾರ ಚಾಪ್ಟರ್ 2 ಯಾವ ರೀತಿ ಸದ್ದು ಮಾಡಿತ್ತು ಅದಕ್ಕೂ ಹೆಚ್ಚಾಗಿ ಬಹು ನಿರೀಕ್ಷಿತ ಸಿನಿಮಾ ಆಗಿ, ಮೋಸ್ಟ್ ಅವೈಟೆಡ್ ಸಿನಿಮಾ ಆಗಿ ಇದು ಹೊರಹೊಮ್ಮತಿರುವಂಥದ್ದು. ಅದರಲ್ಲೂ ಸಹ ಈಗಾಗಲೇ ಪೇಯ್ಡ್ ಪ್ರೀಮಿಯರ್ ಶೋ ಇರಬಹುದು, ಜೊತೆಗೆ ಬುಕ್ಕಿಂಗ್ ಇರಬಹುದು, ಎಲ್ಲ ಅಡ್ವಾನ್ಸ್ ಬುಕ್ಕಿಂಗ್, ಮುಂಗಡ ಬುಕ್ಕಿಂಗ್ ಏನಿದೆ ಎಲ್ಲವೂ ಸಹ ಶೋಸ್ ಫುಲ್ ಆಗಿರುವಂಥದ್ದು. ಇವತ್ತು ಸಂಜೆ ಬೆಂಗಳೂರಿನಲ್ಲಿ ವೀರೇಶ್ ಚಿತ್ರಮಂದಿರದಲ್ಲಿ ಮುಖ್ಯವಾಗಿ ನಡೀತಿರುವಂತಹ 7 ಗಂಟೆ ಹಾಗೂ ರಾತ್ರಿ 10 ಗಂಟೆ ಶೋ ಕೂಡ ಈಗಾಗಲೇ paid premiere show booking full ಆಗಿರುವಂಥದ್ದು. 400 ರೂಪಾಯಿಗೆ Kantara chapter 1 ticket sold out ಆಗಿದೆ ಅನ್ನುವಂಥದ್ದು ಹೇಳ್ಬೋದು ರಾಮ್. ಜೊತೆಗೆ ರಿಷಬ್ ಶೆಟ್ಟಿ ಅವರು ನಟಿಸಿ ನಿರ್ದೇಶನ ಮಾಡ್ತಿರುವಂತಹ ಈ ಕಾಂತಾರ ಚಾಪ್ಟರ್ 1 ಸಿನಿಮಾಗೆ ಬಹುಭಾಷಾ ಪಂಚಭಾಷಾದಲ್ಲಿ ನಟ ನಟಿಯರು ಸಹ ಇದಕ್ಕೆ ಸಾಥ್ ಕೊಟ್ಟಿರುವಂತದ್ದು. ಏನ್ ನಾವು ಈ ಹಿಂದೆ ಕಾಂಟ್ರವರ್ಸಿ ಕೇಳಿದ್ವಿ ಒಂದೆರಡು ದಿನದ ಹಿಂದೆ, ಅಂದ್ರೆ ಹೈದರಾಬಾದಲ್ಲಿ ತೆಲುಗು ಭಾಷೆನಲ್ಲಿ ಮಾತಾಡ್ಲಿಲ್ಲ ರಿಷಬ್ ಶೆಟ್ಟಿ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ನಾವು ಈ ಸಿನಿಮಾವನ್ನ ಬಾಯ್ಕಾಟ್ ಮಾಡ್ತೀವಿ ಅನ್ನುವಂಥ ಒಂದು ಅಭಿಯಾನವನ್ನ ಪವನ್ ಕಲ್ಯಾಣ್ ಅವರ ಫ್ಯಾನ್ಸ್ ಧ್ವನಿ ಎತ್ತಿದ್ರು. ಆದ್ರೆ ಇದೀಗ ಪವನ್ ಕಲ್ಯಾಣ್ ಅವರೇ ಸಪೋರ್ಟ್ ಮಾಡ್ತಿರುವಂತದ್ದು ಸಿನಿಮಾಗೆ. ವರ್ನಟ ಡಾಕ್ಟರ್ ರಾಜ್ಕುಮಾರ್ ಅವರಿಂದ ಹಿಡಿದು ಈಗಿರುವಂತಹ ಸುದೀಪ್ ಅವರು ಇರ್ಬೋದು, ಪುನೀತ್ ರಾಜ್ಕುಮಾರ್, ಪ್ರತಿಯೊಬ್ಬರು ನಮ್ಮ ಸಿನಿಮಾಗಳಿಗೆ ಅಲ್ಲಿ ರಿಲೀಸ್ ಆದಂತಹ ಸಂದರ್ಭದಲ್ಲಿ ಈವೆಂಟ್ಗಳಿಗೆ ಬಂದು ಆಗಮಿಸಿ ನಮ್ಮನ್ನ ಸ್ವಾಗತ ಮಾಡಿ ನಮ್ಮ ಸಿನಿಮಾಗಳ ಪ್ರಚಾರವನ್ನ ಕರ್ನಾಟಕ ನೆಲದಲ್ಲಿ ಮಾಡಿದ್ರು. ಹೀಗಾಗಿ ಅವರ ಸಿನಿಮಾ ಬಂದಾಗ ನಮ್ಮ ನೆಲದಲ್ಲಿರಬಹುದು, ಭಾಷೆಯನ್ನ ಯಾವತ್ತಿಗೂ ಗಡಿ ಅನ್ನುವಂಥದ್ದಿಲ್ಲ, ಕಲೆಯನ್ನ ಯಾವತ್ತಿಗೂ ನಾವು ವರಿಸ್ಬೇಕು, ಜೊತೆಗೆ ಅದನ್ನ ಯಾವತ್ತಿಗೂ ಆರಾಧಿಸ್ಬೇಕು ಅನ್ನುವಂಥದ್ದನ್ನ ಅವ್ರು ಹೇಳಿರುವಂಥದ್ದು. ಈಗಾಗಲೇ ಅವ್ರು ಹೇಳಿರುವಂತಹ ಹೇಳಿಕೆ ಸಾಕಷ್ಟು ಸಂಚಲನವನ್ನ ಮೂಡಿಸ್ತಾ ಇದೆ. ಕಾಂತಾರ ಚಾಪ್ಟರ್ 1 ಸಿನಿಮಾಗ ಎಲ್ಲೋ ಒಂದು ರೀತಿ ಮೈಲಿಗಲ್ಲು ಹಾಗೂ ಬೆಂಬಲ ಕೊಟ್ಟಂತೆ ಇರುವಂತದ್ದು. ಇನ್ನು ಕಾಂತಾರ ಸಿನಿಮಾಗೆ ಯಾವ ರೀತಿ ಒಂದು ಟಿಕೆಟ್ ನಿಗದಿಯಾಗಿತ್ತು, ಅಂದರೆ ಟಿಕೆಟ್ ಪ್ರೈಸ್ ತುಂಬಾ ಜಾಸ್ತಿ ಆಗ್ತಾ ಇದೆ, ಇದು ಕಡಿಮೆ ಆಗ್ಬೇಕು ಅನ್ನುವಂಥ ಒಂದು ಟಾಕ್ ಬರ್ತಾ ಇತ್ತು. ಹೀಗಾಗಿ ತೆಲುಗುದಲ್ಲೂ ಸಹ ಪವನ್ ಕಲ್ಯಾಣ್ ಅವರು ಇದಕ್ಕೆ ಒಪ್ಕೊಂಡಿರುವಂತದ್ದು. ಎಲ್ಲ ಏನಾದ್ರೂ ಸಮಸ್ಯೆಗಳು ಇದ್ರೆ, ಎರಡು ಗಡಿಗಳಲ್ಲಿ ಸಮಸ್ಯೆ ಇದ್ರೆ, ಭಾಷೆಗಳಲ್ಲಿ ಸಮಸ್ಯೆ ಇದ್ರೆ, ಜೊತೆಗೆ ಸಿನಿಮಾ ರಂಗದಲ್ಲಿ ಏನಾದ್ರೂ ಸಮಸ್ಯೆ ಇದ್ರೆ ಅಲ್ಲಲ್ಲಿನ ಒಂದು ವಾಣಿಜ್ಯ ಮಂಡಳಿ ಏನಿರುತ್ತೆ ಮಾತುಕತೆ ಮಾಡಿ ಡಿಸ್ಕಷನ್ ಮಾಡಿ ಬಗೆಹರಿಸ್ಕೊಳ್ಳೋಣ. ಆದ್ರೆ ಈ ಸಿನಿಮಾ ಅನ್ನುವಂಥದ್ದು ಬಂದಾಗ ಯಾರ ಸಿನಿಮಾಗೂ ಕೂಡ ಬಜೆಟ್ ವೈಸ್ ಇರ್ಬೋದು, ಕಲೆಕ್ಷನ್ ವೈಸ್ ಪ್ರಾಬ್ಲಮ್ ಮಾಡೋದು ಬೇಡ, ಬಗೆಹರಿಸ್ಕೊಳ್ಳೋಣ ಅನ್ನುವಂಥದ್ದನ್ನ ಪವನ್ ಕಲ್ಯಾಣ್ ಅವರು ಹೇಳಿರುವಂಥ ಹೇಳಿಕೆಗೆ ಪ್ರತಿಯೊಬ್ಬರು ಸಹ ಅಲ್ಲಿ ಸಾಥ್ ಕೊಟ್ಟಿರುವಂಥದ್ದು. ಅವರ ಅಭಿಮಾನಿಗಳು ಕೂಡ ಸರಿ ಆಯಿತು, ಕಾಂತಾರ ಚಾಪ್ಟರ್ 1 ನಾವು ಒಪ್ಕೊಳ್ಳೋಣ, ಇದನ್ನು ಕೂಡ ಸೆಲೆಬ್ರೇಟ್ ಮಾಡೋಣ ಅನ್ನುವಂಥ ನಿಟ್ಟಿನಲ್ಲಿ ಈಗ ಎಲ್ಲರೂ ಸಹ ಸೋಷಿಯಲ್ ಮೀಡಿಯಾದಲ್ಲಿ ಕಾಂತಾರ ಚಾಪ್ಟರ್ 1ಗೆ ಭರಪೂರ್ವಕವಾಗಿ ಈಗ ಸ್ವಾಗತವನ್ನ ಕೋರ್ತಿರುವಂಥದ್ದು. Ram.
Okay okay, thank you ತಮ್ಮೆಲ್ಲ ಮಾಹಿತಿಗಾಗಿ.